Abbakka TV 13ರ ಸಂಭ್ರಮಕ್ಕೆ ಮಂಗಳೂರಿನ ದಾಸ್ ಪ್ರಮೋಷನ್ಸ್ ಆಡಳಿತ ನಿರ್ದೇಶಕರಾದ ಲಯನ್ ಅನಿಲ್ ದಾಸ್ ಶುಭ ಹಾರೈಕೆಯ ಮಾತುಗಳನ್ನಾಡಿದ್ದಾರೆ.
ಅಬ್ಬಕ್ಕ ಟಿವಿಯ 13ನೇ ವರ್ಷದ ಒಂದು ಸಂಭ್ರಮಾಚರಣೆ, ಅದೇ ರೀತಿ ರಾಣಿ ಅಬ್ಬಕ್ಕನ 500 ವರ್ಷದ ಸಂಭ್ರಮದ ಒಂದಿಗೆ ನಮ್ಮ ಉಳ್ಳಾಲ ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ಗ್ರಾಮ ಗ್ರಾಮಗಳಲ್ಲಿ, ಜಿಲ್ಲೆ ಜಿಲ್ಲೆಗಳಲ್ಲಿ, ಎಲ್ಲ ಪ್ರದೇಶಗಳಲ್ಲಿ ಜನಿತವಾಗಿ ಮನೆ ಮಾತಾಗಿರುವಂಥ ಅಬ್ಬಕ್ಕ ವಾಹಿನಿಯ ಒಂದು 13 ಸಂಭ್ರಮಕ್ಕೆ ನನಗೆ ಕೂಡ ಆತ್ಮೀಯವಾಗಿ ಆಮಂತ್ರಣವನ್ನು ನಮ್ಮ ಆತ್ಮೀಯರಾದ ಶಶಿಧರ್ ಪೈತ್ಪಲ್ ಅವರು ಇದೇ ನಮ್ಮ ಕುಡುಪು ಪರಿಸರದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಕಾರ್ಯಾಚರಿಸುತ್ತಿರುವಂಥ ಒಂದು ವಯೋವೃದ್ಧರ ಒಂದು ಆರೋಗ್ಯ ಕೇಂದ್ರಕ್ಕೆ ಬಂದು ಇವತ್ತು ನನಗೆ ಆಮಂತ್ರಣವನ್ನು ನೀಡಿದ್ದಾರೆ. ಉಳ್ಳಾಲದಲ್ಲಿ ಪ್ರಥಮವಾಗಿ ಪ್ರಾರಂಭಗೊಂಡು ಮಂಗಳೂರು, ಪಕ್ಕದ ಕಾಸರಗೋಡು, ಇದೀಗ ನಮ್ಮ ಕಾರ್ಕಳ ತಾಲೂಕು ಕೂಡ ಉತ್ತಮವಾಗಿ ಜನಗಳನ್ನು ಹತ್ತಿರವಾಗಿ ಕಾಣುವಂಥ ಅವಕಾಶ ಸಿಗ್ತಾ ಇದೆ. ಇದು ಒಂದು ಒಳ್ಳೆಯ ಶುಭ ಸೂಚನೆ. ಅದೇ ರೀತಿ ಎಲ್ಲ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಎಲ್ಲ ರಂಗಗಳಲ್ಲಿ ಕೂಡ Abbakka TV ಯಶಸ್ವಿಯಾಗಿ ತನ್ನ ಕಾರ್ಯವನ್ನು ವಿಸ್ತರಿಸ್ತಾ ಇರೋದು ನಮಗೆಲ್ಲರಿಗೂ ಸಂತೋಷದಾಯಕವಾಗಿದೆ. ಅವರ ಈ ಅಬ್ಬಕ್ಕ ಟಿವಿಯ ಯಶಸ್ಸು ಇನ್ನೂ ಕೂಡ 13ರ ನಂತರ 25, 50 ಹಾಗೆ ಶತಕವನ್ನು ಆಚರಿಸುವಂಥ ನಿಟ್ಟಿನಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಲಿ. ಅವರ ಇಡೀ ತಂಡಕ್ಕೆ ದಾಸ್ ಹೋಮ್ ನರ್ಸಿಂಗ್, ಅದೇ ರೀತಿ ದಾಸ್ ಪ್ರಮೋಷನ್ಸ್ ನಮ್ಮ ಸಂಸ್ಥೆಯ ಪರವಾಗಿ, ಅದೇ ರೀತಿ ದಾಸ್ ಓಲ್ಡ್ ಏಜ್ ಹೆಲ್ತ್ ಕೇರ್ನ ಪರವಾಗಿ ನಾನು ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿ ಅವರಿಗೆ ತುಂಬ ಹೃದಯದ ಒಂದು ಹಾರೈಕೆಗಳನ್ನು ನಾನು ಈ ನನ್ನ ಮೂಲಕ ತಿಳಿಸಿಪಡಿಸ್ತಿದ್ದೇನೆ.
Abbakka TV 13ರ ಸಂಭ್ರಮದ ಆಮಂತ್ರಣವನ್ನು ಹೆಸರಾಂತ ನ್ಯಾಯವಾದಿ ರಾಮ್ ಪ್ರಸಾದ್, ಕೋಟೆಕಾರು ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ದಿವ್ಯಾ ಶೆಟ್ಟಿ, ಕಾರ್ಕಳ RST ನೆಟ್ವರ್ಕ್ನ ವಿಜೇಶ್ ಬಿ ಶೆಟ್ಟಿ, ಮಂಗಳೂರು ವಿವಿ ಕಾಲೇಜಿನ ಡಾಕ್ಟರ್ ಸುಭಾಷಿಣಿ, ನ್ಯಾಯವಾದಿ ಮತ್ತು ನೋಟರಿ ಗಂಗಾಧರ್ ಉಳ್ಳಾಲ್, ದೇರಳಕಟ್ಟೆಯ ಯೆನೆಪೋಯ ವಿವಿಯ NSS ವಿಭಾಗದ ಮುಖ್ಯಸ್ಥೆ ಡಾಕ್ಟರ್ ಅಶ್ವಿನಿ ಶೆಟ್ಟಿ, Abbakka TV ಪ್ರಶಸ್ತಿ ಸ್ವೀಕರಿಸಲಿರುವ ತುಕಾರಾಂ ಪೂಜಾರಿ ಮುಂತಾದವರಿಗೆ ನೀಡಲಾಯಿತು. ಕೊಲ್ಯದ ದುರ್ಗಾಮಾತಾ ಆಯುರ್ವೇದ ಆಸ್ಪತ್ರೆಯ ಡಾಕ್ಟರ್ ಅನಿತಾ ಅವರಿಗೆ Abbakka TV 13ರ ಆಮಂತ್ರಣ ಪತ್ರಿಕೆಯನ್ನು ನೀಡಿ ಆಹ್ವಾನಿಸಲಾಯಿತು.